ನಿಮಗೆ ನಮ್ಮ ಹಾಡು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಪೂಜಿಪೆನೆ ನಿನ್ನ ದೇವಿ ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯೇ ಅಮರಾಧಿ ಸುರರಿಂದ ಅಭಿವಂದಿತೆ ನಿನ್ನ ಪಾದಾಂಬುಜವ ತೋರಿ ಪಾವನ ಮಾಡೆನ್ನ. ಪೂಜಿಪೆನೆ ನಿನ್ನ ದೇವಿ ಪೂಜಿಪೆನೆ ನಿನ್ನ. ಮಂಗಳಾಂಗಿಯೇ ನಿನ್ನ ಚಿನ್ನದ ಕುಂಭದಿಂದ ಅಭಿಷೇಕ ಮಾಡುವೆನು. ಸಮುದ್ರ ಸುತಳೆ ಶುದ್ಧವಾದ ಮನದಲ್ಲಿ ಶುಭ್ರವಾದ ವಸ್ತ್ರವ ಅರ್ಪಿಸುವೆ ನಮ್ಮ. ಪೂಜಿಪೆನೆ ನಿನ್ನ ದೇವಿ ಪೂಜಿಪೆನೆ ನಿನ್ನ. ಅರ್ಘ್ಯ ಪದ ಚಮನ ಮಧುಪರ್ಕದಿಂದಲಿ ಅಗ್ರ ಪೂಜೆಯ ಗೈವೆ. ಪೀತಾಂಬರವನುಟು ಸರ್ವಾಭರಣ ತೊಟ್ಟು ಮಣಿಮಂಟಪಕ್ಕೆ ಬರೆ ಆದಿನಾರಾಯಣಿ. ಪೂಜಿಪೆನೆ ನಿನ್ನ ದೇವಿ ಪೂಜಿಪೆನೆ ನಿನ್ನ. ಅರಿಶಿಣ ಕುಂಕುಮ ಕರದಲ್ಲಿ ಪಿಡಿದೆತ್ತಿ ಹರ್ಷದಿಂದೇರಿಸುವೆ. ವರಮಹಾಲಕ್ಷ್ಮಿಯ ವರಗಳ ನೀಡೆಂದು ಶಿರಬಾಗಿ ಬೇಡುವೆ ಕರವೀರವಾಸಿನಿ. ಪೂಜಿಪೆನೆ ನಿನ್ನ ದೇವಿ ಪೂಜಿಪೆನೆ ನಿನ್ನ. ಮಲ್ಲಿಗೆ ಕೇದಿಗೆ ಕಲ್ಹಾರ ಪುಷ್ಪಗಳ ಎಲ್ಲ ನಿನಗರ್ಪಿಸುವೆ. ಬಲ್ಲಿದ ಬಕುತರ ಇಷ್ಟವ ಸಲ್ಲಿಸೆಂದು ಒಲ್ಲೆಂದು ವೈಕುಂಠ ಕೊಲ್ಲಾಪುರದಲ್ಲೇ ಇರುವಿ. ಪೂಜಿಪೆನೆ ನಿನ್ನ ದೇವಿ ಪೂಜಿಪೆನೆ ನಿನ್ನ. ಮಡದಿಯರೆಲ್ಲರೂ ಸಡಗರದಿಂದಲೇ ಉಡಿಯನೆ ತುಂಬುವರು. ಬಿಡಿ ಮಲ್ಲಿಗೆಯ ತಂದು ನಳಿನ ಮುಡಿಗಾಕಲು ಕಡಲ ಶಯನನ ರಾಣಿ ನಡೆದು ಬಾರಮ್ಮ ದೇವಿ. ಪೂಜಿಪೆನೆ ನಿನ್ನ ದೇವಿ ಪೂಜಿಪೆನೆ ನಿನ್ನ. ಶೇಷಶಯನನ ರಾಣಿ ದೋಷವನೂರ್ಜಿಸಿ ಮೀಸಲು ತಂದಿಹೆನೆ. ಪಾಯಸ ಮೃಷ್ಟಾನ್ನ ತೃಪ್ತಳಾಗಿ ಉಂಡು ಅಷ್ಟೈಶ್ವರ್ಯವ ನೀಡೆ ಲಕ್ಷ್ಮೀ ದೇವಿಯೇ. ಪೂಜಿಪೆನೆ ನಿನ್ನ ದೇವಿ ಪೂಜಿಪೆನೆ ನಿನ್ನ.
ನಿತ್ಯ ತೃಪ್ತಳೆ ನಿನಗೆ ಮುತ್ತಿನ ರುತಿಯನ್ನು ಭಕ್ತಿಯಿಂದ ಮಾಡುವೆನು. ದಂಪತ್ತು ಸಂಪತ್ತು ಹೆತ್ತ ಮಕ್ಕಳನಿತು ಆಪತ್ತು ಬಿಡಿಸಮ್ಮ ಆದಿನಾರಾಯಣಿ. ಪೂಜಿಪೆನೆ ನಿನ್ನ ದೇವಿ, ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯೇ ಅಮರಾದಿ ಸುರರಿಂದ ಅಭಿವಂದಿತೆ ನಿನ್ನ ಪಾದಾಂಬುಜವ ತೋರಿ ಪಾವನ ಮಾಡೆನ್ನ. ಪೂಜಿಪೆನೆ ನಿನ್ನ ದೇವಿ, ಪೂಜಿಪೆನೆ ನಿನ್ನ.